ನನ್ನ ಹೆಸರು ಯು ಸಿ ದೇವರಾಜ್ ಅಂದ್ಬಿಟ್ಟು ನಾನು ದೊಡ್ಡಬಳ್ಳಾಪುರದಲ್ಲಿ ವಾಸವಾಗಿದ್ದೇನೆ. ನನಗೆ ಹತ್ ಹತ್ತೊಂಬತ್ತನೇ ತಾರೀಕು ಎರಡನೇ ತಿಂಗಳು ಸಾವ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಒಬ್ಬ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅವರು ನಿನಗೆ ಪಿಸ್ತೂಲ ಇದೆ, ಇದಿದೆ ಅಂತ ಅಂದ್ಬಿಟ್ಟು ಆಪ್ರೇಷನ್ ಮಾಡಿದ್ರು. ಅಲ್ಲಿಂದ ಆಚೆ ಕಡೆಗೆ ನನಗೆ ಭಾಳಷ್ಟು ದೇಹದಲ್ಲಿ ಪೂರ್ತಿ ಏನು ನನ್ನ ದಿವಸಕ್ಕೆ ಒಂದು ಏಳು ಎಂಟು ಹತ್ತು ಸಲ ನಾನು ಮೋಷನ್ಗೆ ಹೋಗೋ ಪ್ರಾಬ್ಲಮ್ಸುಗಳು ಶುರುವಾಗೋಯಿತು. ಆಂಟಿಬಯೋಟಿಕ್ ಜಾಸ್ತಿ ಆಗೋಯಿತು ಅಂತ ಹೇಳಿದ್ರು. ಹೀಗೆ ಕಾಲಹರಣ ಮಾಡಿಕೊಂಡು, ಯಾಕೆಂದರೆ ನಾವು ಮಿಡ್ಲ್ ಫ್ಯಾಮಿಲೀಸು, ದೊಡ್ಡ ದೊಡ್ಡ ಹಾಸ್ಪಿಟ್ಲುಗಳಿಗೆ ಹೋಗೋ ಚಾನ್ಸಸ್ ಇರಲಿಲ್ಲ, ದುಡ್ಡು ನಮಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ನಾನು ಇದೇ ರೀತಿ ನೋಡಿಕೊಂಡು ಕೆಲವು ಮೊಬೈಲ್ನಲ್ಲಿ ಯೂಟ್ಯೂಬ್ಗಳು ನೋಡ್ತಾ ಇದ್ದಾಗ ಇವರು ಗುರುಗಳದ್ದು ನನಗೆ ಭಾಳ ಹಿಡಿಸ್ತು. ಅವ್ರು ಯೂಟ್ಯೂಬ್ಗಳು ನೋಡಿ ನೋಡಿ ಅವರು ಪ್ರತಿಯೊಂದಕ್ಕೂ ಯೋಗ, ಗಂಗಾ ಯೋಗ ಚಿಕಿತ್ಸಾ ಇದರಲ್ಲಿ ನಾವು ಇದು ಚಿಕಿತ್ಸೆ ಕೊಡ್ತೀವಿ, ಗೊತ್ತಾಯ್ತಾ, ಆಯುರ್ವೇದಿಕ್ ಅಂತ ಎಲ್ಲನೂ ನೋಡಿ ಅದನ್ನು ನಾನು ಒಂದು ಒಂದು ವರ್ಷಗಳ ಕಾಲ ಮುಂದಕ್ಕೆ ನೂಕೊಂಡು ಬರ್ತಾ ಇದ್ದೆ, ಗೊತ್ತಾಯ್ತಾ. ಆಮೇಲೆ ಒಂದು ಸ್ವಲ್ಪ ಅಮೌಂಟ್ಸ್ ಎಲ್ಲ ಇದು ರೆಡಿ ಮಾಡಿಕೊಂಡು ಮತ್ತೆ ಇಲ್ಲ ಈ ಸಲ ಹೋಗಲೇಬೇಕು ಗುರುಗಳ ತಾಕೆ ಅಂತ ಗುರುಗಳ ಹತ್ರ ಬಂದೆ. ಗುರುಗಳ ಹತ್ರ ಬಂದ ಮೇಲಿಂದ ಈಗ ನಾನು ಒಂದು ತಿಂಗಳದ್ದು ಔಷಧಿ ತೊಗೊಂಡೆ. ನನಗೆ ಸುಮಾರು ಕನಿಷ್ಠ ಅಂತಂದರೂ ನನಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ನನಗೆ ವಾಸಿ ಆಗ್ತಾ ಬಂದಿದೆ. ನಾನು ಆರು ಏಳು ಎಂಟು ಹತ್ತು ಸಲ ಹೋಗ್ತಾ ಇದ್ದಿದ್ದು ಮೋಷನ್ನು ಈಗ ಎರಡರಿಂದ ಮೂರು ಸಲಕ್ಕೆ ಬಂದಿದೆ. ಗುರುಗಳು ಭಾಳಷ್ಟು ಚೆನ್ನಾಗಿ ಎಲ್ಲರನ್ನೂ ನಮ್ಮವರೆಂದು ಭಾವಿಸಿ ಅವರಿಗೆ ಸಾಕಷ್ಟು ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಅವರು ಇದೇ ರೀತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿಕೊಂಡು ಹೋದರೆ, ಗೊತ್ತಾಯ್ತಾ, ಜನಗಳು ಆದಷ್ಟು ಬಂದು ಅವರ ಒಂದು ಇದನ್ನು ಚಿಕಿತ್ಸೆನ ಉಪಯೋಗ ಪಡಿಬೇಕು ಅಂತ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.